Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಅವರವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿಮೂರರಿಂದ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿಮೂರರಿಂದ ಹತ್ತೊಂಬತ್ತರವರೆಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹದಿಮೂರರಿಂದ ಹತ್ತೊಂಬತ್ತರವರೆಗೆ ಓದುವಾಗ, ಅದಕ್ಕೆ ಮೋಶೆ, ನೀನು ಹೀಗೆ ಮಾಡುವುದಾದರೆ ಐಗುಪ್ತರು ಈ ಸಮಾಚಾರವನ್ನು ಕೇಳುವರು. ನೀನು ತಮ್ಮ ಕೈಯೊಳಗಿಂದ ಜನವನ್ನು ಭುಜ ಪರಾಕ್ರಮದಿಂದ ತಪ್ಪಿಸಿದ ಸಂಗತಿಯನ್ನು ಈ ಕಾನಾನ್ ದೇಶದ ನಿವಾಸಿಗಳಿಗೆ ತಿಳಿಸಿರುವರು. ಅದಲ್ಲದೆ ಈ ದೇಶದವರು ನೀನು ಇಸ್ರಾಯೇಲರ ಮಧ್ಯದಲ್ಲಿರುವ ಸಂಗತಿಯನ್ನು ಕೇಳಿದ್ದಾರೆ. ಹೇಗೆಂದರೆ, ಯೆಹೋವನೇ, ನೀನು ಇಸ್ರಾಯೇಲರಿಗೆ ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳುವವನಾಗಿ ಹಗಲಿನಲ್ಲಿ ಮೇಘಸ್ತಂಭದಲ್ಲಿಯೂ ರಾತ್ರಿಯಲ್ಲಿ ಅಗ್ನಿಸ್ತಂಭದಲ್ಲಿ ಇದ್ದು ಇವರ ಮುಂದೆ ನಡೆದು ಹೋಗುತ್ತೀಯಲ್ಲ. ಅದಲ್ಲದೆ ನೀನಿರುವ ಮೇಘವು ಇಸ್ರಾಯೇಲರ ಮೇಲೆ ಇದೆಯಲ್ಲ. ಹೀಗಿರಲಾಗಿ ನೀನು ಒಂದೇ ಪೆಟ್ಟಿನಿಂದ ಜನರನ್ನು ಸಾಯಿಸಿದರೆ ನೀನು ಪ್ರಖ್ಯಾತಿಯನ್ನು ಕೇಳಿದ ಜನಾಂಗಗಳವರು ನಿನ್ನ ವಿಷಯದಲ್ಲಿ ಯೆಹೋವನು ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ದೇಶದಲ್ಲಿ ಈ ಆ ಜನರನ್ನ ಸೇರಿಸುವುದಕ್ಕೆ ಶಕ್ತಿ ಸಾಲದೆ ಅವರನ್ನು ಅರಣ್ಯದಲ್ಲಿ ಕೊಂದು ಹಾಕಿಬಿಟ್ಟನು ಎಂದು ಮಾತನಾಡಿಕೊಳ್ಳುವರು ಅಂತೇಳಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆಗ ಇವರನ್ನು ನಾನು ಘೋರ ವ್ಯಾಧಿ ಬಂದು ಸಾಯಿಸ್ತೇನೆ ಅಂತ ಹೇಳಿದೆ. ದೇವರಿಗೆ ಕೋಪ ಬಂದಾಗ ಹೇಳಿದಾಗ ಮೋಶೆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾನೆ ಇದ್ದಾನೆ ಇದ್ದನು. ಹೇಗೆಂದರೆ, ದೇವರೇ, ಇವರನ್ನು ನೀನು ಐಗುಪ್ತ ದೇಶದಲ್ಲಿ ಅಂಥ ಒಂದು ಭುಜ ಪರಾಕ್ರಮದಿಂದ ನಡೆಸಿಕೊಂಡು ನೀನು ಬಂದಿದ್ದೀಯಾ. ಐಗುಪ್ತ ದೇಶಕ್ಕೆ ಸೇ ಯಾರಿಂದ ಅಲ್ಲಿಂದ ಬಿಡುಗಡೆ ಮಾಡಿಕೊಂಡು ಬಂದಿದ್ದೀಯ. ಅಲ್ಲಿ ನಡೆಸಿದಂಥ ಮಹತ್ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಅದು ಐಗುಪ್ತ ದೇಶರಿಗೆ ಗೊತ್ತಿದೆ. ಪುನಃ ಈ ಜನರನ್ನು ಈ ರೀತಿ ನೀನು ಮಾಡಿದ್ರೆ, ಓ ಅವನಿಗೆ ಇಲ್ಲಿಂದ ಬಿಡಿಸಿಕೊಂಡು ಹೋದ, ನಡೆಸಿಕೊಂಡು ಹೋಗ್ಲಿಕ್ಕೆ ಅವನಿಗೆ ಶಕ್ತಿ ಸಾಯಿ ಆಗ್ಲಿಲ್ಲ, ಅವನ ಅರಣ್ಯದಲ್ಲಿ ಕೊಂದು ಬಿಟ್ನಲ್ಲಪ್ಪ ಅವರನ್ನ ಅಂತ ಹೇಳಿ ಜನಗಳು ಮಾತನಾಡಿ ಬಿಡ್ತಾರೆ. ಇದೆಂಥ ದೇವರು ಅಂತೇಳಿ ಮಾತನಾಡಿಕೊಳ್ತಾರಪ್ಪ ಅಂತ. ಇದಕ್ಕೆ ಆಕ ಇದು ಅವಕಾಶ ಆಗಬಾರದು, ದಯವಿಟ್ಟು ನೀನು ಕೋಪವನ್ನ ಕಡಿಮೆ ಮಾಡಿಕೋ ಅಂತೇಳಿ ಮೋಶೆ ದೇವರಲ್ಲಿ ಪ್ರಾರ್ಥಿಸಿದ. ಇದರರ್ಥ ನಮ್ಮ ಜೀವಿತಕ್ಕೆ ನಿಜವಾಗಿ ದೇವರಿಂದ ಆಯ್ಕೆಗೊಂಡಂತ ಸೇವಕರಾದ್ರೆ ಈ ಜನಗಳು ತಪ್ಪಿ ಹೋದಾಗ, ತಿರುಗಿ ಬಿದ್ದಾಗ, ಅವರು ನಾನಾ ತರದ ಶಿಕ್ಷೆಗೆ ಒಳಗಾದಾಗ ಅಂಥವರಿಗೆ ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ನಿಜವಾಗಿ ದೇವರಿಂದ ಆಯ್ಕೆಯಾದ ಸೇವಕರು, ದೇವರೇ ಈ ರೀತಿಯಪ್ಪ ಅವರ ಮೇಲೆ ಕೋಪವನ್ನು ಕಡಿಮೆ ಮಾಡಿಕೋ. ಇತರರು ಕೂಡ ಇವತ್ತು ಏನ್ ಮಾಡ್ತಾರೆ, ಅವರ ದೇವರೇ ನಮ್ಮ ದೇವರೇ ನಿಜವಾದ ದೇವರು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಾಗಾದ್ರೆ ಅವರು ಈಗ ಅವರ ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅಥವಾ ದೇವರ ಮಾತಿಗೆ ವಿಧೇಯರಾಗಿ ನಡೀತಾ ಇದ್ದಾರೆ, ಅವರಿಗೆ ಗೊತ್ತಿರೋದಿಲ್ಲ. ಆಗ ಅವರಿಗೆ ಯಾಕೆ ಇಂಥ ಶಿಕ್ಷೆ ಅಂತೇಳಿ ಮಾತನಾಡಿಕೊಳ್ಳಬಹುದು. ದಯವಿಟ್ಟು ಇವರನ್ನು ಕ್ಷಮಿಸು, ಆಶೀರ್ವದಿಸು ಅಂತ ಹೇಳಿ ನಾವು ಕೂಡ ಇವತ್ತು ಜನಗಳಿಗಾಗಿ, ತಪ್ಪಿ ಹೋದವರಿಗಾಗಿ, ಶಿಕ್ಷೆಯನ್ನು ಅನುಭವಿಸ್ತಾ ಇರುವವರಿಗಾಗಿ ನಾವು ಪ್ರಾರ್ಥಿಸಬೇಕು. ಮತ್ತೆ ಬೇರೆ ಜನರಿಗೂ ಕೂಡ ಸರಿಯಾಗಿ ದೇವರ ವಿಷಯವನ್ನ, ಸತ್ಯವನ್ನ ತಿಳಿಸಬೇಕು. ಯಾಕೆ ಕಷ್ಟ, ದೇವರನ್ನು ಅರಿತಾ ಇದ್ರು, ಪ್ರಾರ್ಥನೆ ಮಾಡಿದ್ರು, ದೇವಾಲಯಕ್ಕೆ ಹೋದ್ರು, ಬೋಧನೆ ಮಾಡಿದ್ರು, ದಾನ ಧರ್ಮ ಮಾಡ್ಬೋದು, ಏನೋ ಮಾಡ್ಬೋದು, ಆದ್ರೆ ಯಾಕೆ ಕಷ್ಟ, ಸಂಕಟ, ದುಃಖಗಳು ಅಂತ ಅವರಿಗೆ ಸಂಪೂರ್ಣವಾಗಿ ದೇವರ ಹತ್ತು ದಶಾಜ್ಞೆಗಳನ್ನು, ಇತರ ಎಲ್ಲ ವಾಕ್ಯಗಳನ್ನು ತಿಳಿಸಿದಾಗ ಇತರರಿಗೆ ಗೊತ್ತಾಗುವುದು, ಓ ಇದು ನಿಜವೇ, ಇದು ನನ್ನ ಮೂಲಕವೂ ಇವತ್ತು ನಡೆಯುತ್ತಾ ಇದೆ, ಇದುವೇ ಸಾಕ್ಷಿಯಾಗಿ ಜೀವಿಸುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದೆ ಈಗ ಹದಿನೇಳನೇ ವಚನಕ್ಕೆ ಹೋಗೋಣ. ಅರಣ್ಯಕಾಂಡ ಹದಿನಾಲ್ಕು ಹದಿನೇಳರಿಂದ. ನನ್ನ ಸ್ವಾಮಿಯೇ, ನೀನು ನಿನ್ನ ವಿಷಯದಲ್ಲಿ ಯೆಹೋವನು ದೀರ್ಘಶಾಂತನು, ಬಹು ಪ್ರೀತಿಯುಳ್ಳವನು, ಅಪರಾಧ ಪಾಪಗಳನ್ನು ಕ್ಷಮಿಸುವವನು, ಆದಾಗ್ಯೂ ಅಪರಾಧಿಗಳನ್ನು ಶಿಕ್ಷಿಸದೆ ಬಿಡದವನು, ತಂದೆಗಳ ಪಾಪವನ್ನು ಮಕ್ಕಳ ಮೇಲೆ ಮೂರುನಾಲ್ಕು ತಲೆಯವರೆಗೆ ಬರಮಾಡುವವನು ಎಂದು ಹೇಳಿದೀಯಲ್ಲ. ಈ ಮಾತಿಗೆ ದೃಷ್ಟಾಂತವನ್ನು ಕೊಟ್ಟು ನಿನ್ನ ಮಹಿಮೆಯನ್ನು ದೃಢಪಡಿಸಬೇಕು. ನಾವು ಐಗುಪ್ತ ದೇಶದಿಂದ ಬಂದದ್ದು ಮೊದಲುಗೊಂಡು ಇದುವರೆಗೆ ನೀನು ಈ ಜನರ ಪಾಪಗಳನ್ನು ಕ್ಷಮಿಸಿದ ಪ್ರಕಾರವೇ ಈಗಲೂ ಮಹಾಕೃಪೆಯಿಂದ ಇವರ ಪಾಪವನ್ನು ಕ್ಷಮಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಎಂದು ಪ್ರಾರ್ಥಿಸಿದನು. ನೋಡಿ, ಇದರಲ್ಲಿ ಹದಿನೇಳನೇ ವಚನದಲ್ಲಿ ಮೋಶೆ ಮತ್ತೆ ಏನ್ ಹೇಳ್ತಾ ಇದ್ದಾನೆ? ನನ್ನ ಸ್ವಾಮಿಯೇ, ನೀನು ನಿನ್ನ ವಿಷಯದಲ್ಲಿ ಯೆಹೋವನು ದೀರ್ಘಶಾಂತನು. ದೇವರು ಏನ್ ಮಾಡ್ತಾ ಇದ್ದಾರೆ ಈ ವಾಕ್ಯದಲ್ಲಿ? ದೀರ್ಘಶಾಂತ. ಜನರುಗಳು ತಪ್ಪು ಮಾಡಿದರೂ ಬಹಳ ಶಾಂತಿಯಿಂದ ತಿಳಿಸ್ತಾನೆ ತಿಳಿಸ್ತಾನೆ ತಿಳಿಸ್ತಾ ಇರೋವನು ದೇವರಾಗಿದ್ದಾನೆ. ಅದಕ್ಕೆ ದೇವರು ಶಾಂತಿ, ಸಮಾಧಾನ, ದೀರ್ಘ ಶಾಂತನು ಅಂತ ನೀನು ಹೇಳಿದ್ದೀಯಲ್ಲ ಅಂತಾಗ ದೇವರು ಈ ರೀತಿಯಲ್ಲಿ ಇದ್ದಾರೆ. ಬಹು ಪ್ರೀತಿಯುಳ್ಳವನು, ಸ್ವಲ್ಪ ಸ್ವಲ್ಪ ಪ್ರೀತಿಯಲ್ಲ, ಬಹು ಪ್ರೀತಿ, ಕೊನೆಯಿಂದ ಕಡೆಯ ತನಕ ಇರುವಂತ ಪ್ರೀತಿ. ಸ್ವಲ್ಪ ದಿವಸ ಒಂದು ಒಂದು ಗಳಿಗೆ ಎರಡು ಗಳಿಗೆ ಏನಾದರೂ ಕೊಟ್ಟರೆ ಮಾತ್ರ ಪ್ರೀತಿ. ಇವತ್ತು ಜನಗಳಿಗಾದ್ರೆ ಇದು ಬಹು ಪ್ರೀತಿ. ಏನೇ ತಪ್ಪು ಮಾಡಿದರೂ ಕ್ಷಮಿಸುವಂತ ದೇವರು, ಅದು ಬಹು ಪ್ರೀತಿಯುಳ್ಳ ದೇವರು. ನೀನು ಇಂಥವನಾಗಿದ್ದೀಯಾ ಅಂತ ಮೋಶೆ ದೇವರಿಗೆ ಹೇಳ್ತಾ ಇದ್ದಾನೆ, ಹಾ ಹೇಳಿದ್ದಾನೆ.
ಅಪರಾಧ ಪಾಪಗಳನ್ನು ಕ್ಷಮಿಸುವವನು. ನೋಡಿ, ಅಪರಾಧ ದೇವರು ತಿಳಿಸಿದ ಮೇಲೆ ಏನಾದರೂ ವಿರುದ್ಧವಾಗಿ ಪಾಪ ಮಾಡಿದರೆ ಇವತ್ತಲ್ಲ ನಾಳೆ ಸರಿ ಹೋದರು ಹೋದರು ಅಂತ ದೇವರು ಆದುಕೊಂಡ ಶಿಷ್ಯರ ಮೂಲಕ ದೇವರು ತಿಳಿಸುವವರಾಗಿದ್ದಾರೆ. ಈ ಮಾತನ್ನ ಮೋಶೆ ದೇವರಿಗೆ ಎಚ್ಚರಗೊಳಿಸ್ತಾ ಇದ್ದಾನೆ, ಯೋಚನೆಗೆ ತರ್ತಾ ಇದ್ದಾನೆ. ಹಾಗೆ ಆ ತಂದೆಗಳ ಆ ಕ್ಷಮಿಸುವನು, ಆದಾಗ್ಯೂ ಅಪರಾಧಿಗಳನ್ನು ಶಿಕ್ಷಿಸದೆ ಬಿಡದವನು. ನೋಡಿ, ತಿಳಿಸ್ತಾರೆ ತಿಳಿಸ್ತಾರೆ ತಿಳಿಸ್ತಾರೆ, ಬುದ್ಧಿವಾದ ಹೇಳ್ತಾರೆ, ಇವತ್ತೆಲ್ಲ ನಾಳೆ ನನ್ನ ಬಳಿಗೆ ಬರಬಹುದು ಅಂತ ಕಾಯ್ತಾ ಇದ್ದಾರೆ. ಆದರೂ ಮತ್ತು ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಕೂಡ ಪಶ್ಚಾತ್ತಾಪ ಪಟ್ಟರು, ಮತ್ತೆ ಲೋಕದ ವಿಷಯಗಳನ್ನ ಬಿಟ್ಟು ಜೀವಿಸಿದ್ರು. ಹಿಂದೆ ಅಂದ್ರೆ ದೇವರು ದರ್ಶನ ಕೊಟ್ಟ ಮೇಲೆ ಆ ಪಾಪವನ್ನು ಮಾಡ್ತಾ ಬಂದ್ರೆ ಖಂಡಿತವಾಗಿ ಅದಕ್ಕೆ ಶಿಕ್ಷೆ ಇದ್ದೇ ಇದೆ. ಆ ಪಾಪಗಳು ಮುಗಿಯುವವರೆಗೆ ಶಿಕ್ಷೆಯಲ್ಲೇ ನರಳಾಡಬೇಕಾಗ್ತದೆ. ಅಂದ್ರೆ ಈಗ ಒಂದು ಉದಾಹರಣೆಗೆ ದೊಡ್ಡ ಒಂದು ಶಿಕ್ಷೆ ಬರುವುದು ಸಣ್ಣದರಲ್ಲೇ ಹೋಗ್ತದೆ. ಹಾಗೆ ಏನಾಗ್ತದೆ, ನಮ್ಮ ಶಿಕ್ಷೆಗೆ ನಾನು ನಾವು ಅನುಭವಿಸಲೇಬೇಕು, ಶಿಕ್ಷೆಯನ್ನು ಅನುಭವಿಸಲೇಬೇಕು. ಆದರೆ ದೊಡ್ಡದಾಗಿ ಬರುವುದು ಸಣ್ಣದರಲ್ಲಿ ಬರುವ ಹಾಗೆ ದೇವರು ಅದನ್ನು ಮುಗಿಸುವನಾಗಿದ್ದಾನೆ. ಅದಕ್ಕೆ ಶಿಕ್ಷಿಸದೆ ಬಿಡದವನು. ಅದಕ್ಕೆ ಅನೇಕರು ಇವತ್ತು ದೇವರೊಳಗೆ ಬಂದರು ಶಿಕ್ಷೆಗೆ ಒಳಪಟ್ಟಾಗ ಬಹಳ ದಿವಸ ನರಳಾಡ್ತಾ ಇರ್ತಾರೆ, ಆ ಮೇಲೆ ಅವರ ಮೇಲಕ್ಕೆ ಬರ್ತಾರೆ. ಅದು ಕಾರಣ ಇದುವೇ ವಾಕ್ಯ. ತಂದೆಗಳ ಪಾಪ ಫಲವನ್ನು ಮಕ್ಕಳ ಮೇಲೆ ಮೂರ್ನಾಲ್ಕು ತಲೆಗಳವರೆಗೆ ಬರಮಾಡುವವನು. ನೋಡಿ, ತಂದೆ ಮಾಡಿದಂಥ ಪಾಪ ಮೂರು ನಾಲ್ಕು ಮಕ್ಕಳ ತಲೆಮಾರಿವರೆಗೂ ಅಲ್ಲಿ ಬ ಬಂದೇ ಬರುತ್ತದೆ. ಆಗ ತಂದೆ ಮಾಡಿದ ಶಿಕ್ಷೆ ಮಕ್ಕಳ ಮೇಲೆಯೂ ಕೂಡ ಅದುವೇ ಬರುತ್ತದೆ. ಅದಕ್ಕೆ ಹೇಳ್ತಾರೆ, ಇತ್ತು ಹೇಳಿದ್ದಾರೆ, ಹೇಳುತ್ತಲೇ ಇದ್ದಾರೆ, ಅವರ ಅಪ್ಪ ಹಾಗೆ ಮಾಡ್ದ ಹೀಗೆ ಮಾಡ್ದ. ನೋಡಿ, ಅದನ್ನೇ ಈ ಮಕ್ಕಳು ಕೂಡ ಅದರಲ್ಲಿ ಹಿರಿಯವನು ಅಥವಾ ಕಿರಿಯವನಿಗೆ ಆ ಶಾಪ ಬರುವುದು ಖಂಡಿತವಾಗಿ ಹೌದು. ನೋಡಿ, ಆ ಮ ಅಪ್ಪನ ಬುದ್ಧಿಯೇ ಇವನಲ್ಲಿ ಇದೆ ಅಂತೇಳಿ ಇವತ್ತು ಕೂಡ ಒಂದೊಂದು ಕುಟುಂಬದಲ್ಲಿ ನಡೀತಾ ಇದೆ, ಮಾತನಾಡ್ತಾ ಇದ್ದಾರೆ. ಕಾರಣ, ತಂದೆಯ ಪಾಪದ ಫಲ ಇಲ್ಲಿ ಮಕ್ಕಳ ಮೇಲೆ. ಎಷ್ಟೇ ಗಂಡು ಮಕ್ಕಳು ಇದ್ದರೂ ಒಂದು ಹಿರಿಮಗನ ಮೇಲೆ ಅಥವಾ ಕಿರಿಮಗನ ಮೇಲೆ, ಒಬ್ಬನೇ ಮಗ ಆದರೆ ಅವನ ಮೇಲೆ ಬರುವುದು ಇದು ಖಂಡಿತವಾಗಿಯೂ. ಆಗ ಇದಕ್ಕೆ ಪರಿಹಾರ ಇಲ್ಲವೋ? ಯೆಹೆಜ್ಕೇಲ ಹದಿನೆಂಟನೇ ಅಧ್ಯಾಯದಲ್ಲಿ ಓದುವಾಗ ಇದಕ್ಕೆ ಪರಿಹಾರ ಇದೆ. ಅಂತ ಮಕ್ಕಳು ಪ್ರಾಯಕ್ಕೆ ಬಂದ ಮೇಲೆ, ದೇವರನ್ನು ಅರಿತುಕೊಂಡ ಮೇಲೆ ಅಥವಾ ಇತರರ ಮೂಲಕ ತಿಳಿಸಲ್ಪಟ್ಟಾಗ ಅವರಿಗೆ ಹೋ ಹೌದು ನಮ್ಮ ಪಾ ಅಪ್ಪ ಇಂತಿಂತಿತನ ಮಾಡಿದ್ದಾನೆ ಎಂದು ಗೊತ್ತಾದಾಗ ಅವರು ದೇವರಿಗೆ ಶರಣು ಹೋಗಬೇಕು. ಅಯ್ಯೋ ದೇವ, ಅಪ್ಪ ಮಾಡಿದ ಪಾಪ ನಮ್ಮ ಮೇಲೆ ಬಂತಲ್ಲಪ್ಪ, ದಯವಿಟ್ಟು ನಾವು ಆ ಪಾಪ ನಮ್ಮ ಮೇಲೆ ಬೇಡ ಬೇಡ, ದೇವರಿಗೆ ಹೇಳಬೇಕಂತ ಮಕ್ಕಳು ನಾನು ನಾವು ನಿಮ್ಮ ಮಾತನ್ನೇ ಕೇಳಿ ನಾವು ನಡೆಯುತ್ತೇವೆ, ನಮ್ಮನ್ನು ಕ್ಷಮಿಸಿ ಅಂತೇಳಿ ಈ ದೇ ಅಂತ ಅಪ್ಪ ಮಾಡಿದಂಥ ಪಾಪ ಮತ್ತು ನಮಗೆ ಗ್ರಂಥಗಳಲ್ಲಿ ವೇದಗಳಲ್ಲಿ ತಿಳಿಸಿದ ಪಾಪಗಳನ್ನ ಬಿಟ್ಟು ದೇವರನ್ನೇ ನಾವು ಹಿಂಬಾಲಿಸುವುದಾದರೆ ಅಂಥವರ ಪಾಪವು ಕ್ಷಮಿಸಲ್ಪಡುತ್ತದೆ, ಮಕ್ಕಳ ಮೇಲೆ ಬರುವುದೇ ಇಲ್ಲ. ಉದಾಹರಣೆಗೆ ನನ್ನ ತಂದೆಯ ತಂದೆ ನನ್ನ ಅಜ್ಜ ಮಾಡಿದ ಪಾಪ ನನ್ನ ಮಕ್ಕ ನನ್ನ ತಂದೆ ಮೇಲೆ ಬಂತು, ನನ್ನ ತಂದೆ ಮಾಡಿದ ಪಾಪ ಬಹಳಷ್ಟು ನನ್ನ ಮೇಲೆ ಬಂತು. ಆದರೆ ಅದರಲ್ಲಿ ನಾನು ಸಾಯಬೇಕಾಯಿತು. ಹಿಂದೆ ನಾನು ಸಾಕ್ಷಿಯನ್ನು ಕೂಡ ಕೊಟ್ಟಿದ್ದೇನೆ. ಕಡೆಗೆ ದೇವರು ನನ್ನನ್ನು ಸ್ವೀಕರಿಸಿದರು. ಅದಕ್ಕಾಗಿ ಪ್ರಾರ್ಥಿಸಿದ ಮೇಲೆ ಇವತ್ತಿಗೆ ಎಪ್ಪತ್ತನೇ ವರ್ಷ ದೇವರು ನನ್ನನ್ನು ಜೀವಂತವಾಗಿ ನಿಲ್ಲಿಸಿದ್ದಾರೆ. ಅಂದರೆ ನಮ್ಮ ಹಿರಿಯರ ಪಾಪದಿಂದ ಬಿಡುಗಡೆ ಮಾಡಿ ಇದು ಇವತ್ತು ಎಲ್ಲರ ಗಮನಕ್ಕೂ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯೌವನಸ್ಥರು ಬಹಳ ಎಚ್ಚರವಾಗಿರಬೇಕು. ಕೀರ್ತನೆ ನೂರ ಒಂಬತ್ತರಲ್ಲಿ ತಾಯಿಯ ಪಾಪ ಅಳಿದು ಹೋಗದಿರಲಿ. ತಾಯಿಯಂದಿರು ಕೂಡ ಒಂದು ಕೆಟ್ಟ ಪಾಪವನ್ನು ಮಾಡಿದರೆ ದೇವರ ದರ್ಶನವಾದ ಮೇಲೆ, ಮಾತು ಕೇಳಿದ ಮೇಲೆ ಅದು ಅಲ್ಲಿ ಹುಟ್ಟಿದ ಒಂದ ಹಿರಿಮಗಳ ಮೇಲೆ ಅಥವಾ ಕಿರಿಮಗಳು ಅದೇ ಪಾಪವನ್ನ ಮಾಡ್ತಾ ಹೋಗ್ತಾಳೆ. ಒಬ್ಬಳೇ ಮಗಳಾದರೆ ತಾಯಿಯ ಪಾಪವನ್ನು ಅನುಭವಿಸಲೇಬೇಕು. ಆದ್ರಿಂದ ಹೆಣ್ಣು ಮಕ್ಕಳು ಕೂಡ ಇದೇ ರೀತಿ ಪ್ರಾರ್ಥಿಸಬೇಕಾಗಿದೆ. ಇದು ಇವತ್ತು ನನ್ನ ಕಣ್ಣ ಮುಂದೆ ನಡೆದು ಹೋಗಿದೆ, ನಡೆಯುತ್ತಲೇ ಇದೆ ಅನೇಕ ವಿಚಾರವನ್ನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ್ಯ. ಹಾಗೆ ನೋಡಿ, ಮೋಶ ಏನ್ ಮಾಡ್ತಾನೆ, ನೀನು ಇಂಥವನು ಹೌದು ಅಂತ ನೀನು ಹೇಳಿದ್ದೀಯಲ್ಲ, ಹಾಗೆ ಈ ಒಂದು ಕೋಪವನ್ನು ನೀನು ಏನ್ ಮಾಡ್ಕೋ, ಕಡಿಮೆ ಮಾಡ್ಕೋ, ಕ್ಷಮಿಸುವ, ನೀನು ಕ್ಷಮಿಸಿದ ಪ್ರಕಾರವೇ ಈಗಲೂ ಮಹಾಕೃಪೆಯಿಂದ ಇವರ ಪಾಪವನ್ನು ಕ್ಷಮಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಎಂದು ಪ್ರಾರ್ಥಿಸಿದನು. ಹಾಗೆ ನಾವು ಕೂಡ ದೇವರಲ್ಲಿ ಅಂಥವರಿಗಾಗಿ ಏನ್ ಮಾಡಬೇಕು, ದೇವರೇ ಇವರನ್ನು ಕ್ಷಮಿಸಪ್ಪ, ಪಾಪದಿಂದ ಬಿಡುಗಡೆ ಮಾಡು ಅಂತೇಳಿ ನಾವು ಪ್ರಾರ್ಥಿಸಬೇಕು. ಇಲ್ಲದ್ರೆ ತಂದೆ ಮಾಡಿದ ಪಾಪ ಮೂರು ನಾಲ್ಕು ಗಂಡು ಮಕ್ಕಳ ತಲೆಮಾರು, ತಾಯಿಯ ಪಾಪ ಕೂಡ ಅಲ್ಲಿ ಬಹಳ ಕಷ್ಟ ಸಂಕಟ ದುಃಖಗಳು ಬರ್ತದೆ, ಅಳಿದು ಹೋಗುವುದೇ ಇಲ್ಲ. ಹಾಗೆ ಮಕ್ಕಳ ಆಶೀರ್ವಾದವು ಕೂಡ ಈ ತಂದೆ ತಾಯಿಯ ಮೇಲೆ ಇಲ್ಲಿ ಏನಾಗಿದೆ, ಅವಲಂಬಿತವಾಗಿದೆ. ದೇವರ ಮಾತುಗಳನ್ನ ತಂದೆ ತಾಯಿ ಕೇಳ ಇದ್ರೆ ಇಲ್ಲಿ ಖಂಡಿತವಾಗಿಯೂ ಈಗ ಹೇಳಿದ ವಚನದ ಪ್ರಕಾರ ಮಕ್ಕಳ ಮೇಲೆ ಹೋಗ್ತದೆ, ಮಕ್ಕಳ ಒಂದು ಆಶೀರ್ವಾದಕ್ಕೂ ಇದು ಕುಂಠಿತವಾಗ್ತದೆ. ಆದ್ರಿಂದ ತಂದೆ ತಾಯಿಗಳು ಬಹಳ ಎಚ್ಚರವಾಗಿರಬೇಕು. ಅನೇಕರು ಅದು ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆಯಲ್ಲಿ ಇಲ್ಲ ಅಂತೇಳಿ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ಇದು ಮತ್ತಾಯ ಐದು ಹದಿನೇಳರಿಂದ ಇಪ್ಪತ್ತು, ಲೂಕ ಹದಿನಾರು ಮೂವತ್ತೊಂದು, ಯೋಹಾನ ಐದು ನಲವತ್ತೈದರಿಂದ ನಲವತ್ತ ಏಳರವರೆಗೆ ಓದುವಾಗ, ಇಲ್ಲಿ ಬಹಳ ಪ್ರಕಟಣೆ ಇಪ್ಪತ್ತ ಒಂದು ಎಂಟರವರೆಗೆ ಓದುವಾಗ ನಮಗೆ ಬಹಳ ಸ್ಪಷ್ಟವಾಗಿ ಕಾಣ್ತದೆ ಈ ವಚನಕ್ಕೆ ಆಧಾರ. ಆದರೆ ಅನೇಕರು ಇವತ್ತು ಸುಳ್ಳು ಸುಳ್ಳು ಹೇಳಿ ಬೋಧನೆ ಮಾಡ್ತಾ ಇದ್ದಾರೆ. ಮಾತನ್ನ ಕೇಳಲು ಹೋಗಬೇಡಿರಿ. ತಂದೆ ತಾಯಿಗಳು ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಆ, ಈಗ ಇಪ್ಪತ್ತರಿಂದ ಇಪ್ಪತ್ತ ಐದರವರೆಗೆ ಅರಣ್ಯಕಾಂಡ ಹದಿನಾಲ್ಕು ಇಪ್ಪತ್ತರಿಂದ ಇಪ್ಪತ್ತೈದು.
ಅದಕ್ಕೆ ಯೆಹೋವನು, ನಿನ್ನ ಪ್ರಾರ್ಥನೆಯ ಮೇರೆಗೆ ನಾನು ಕ್ಷಮಿಸಿದ್ದೇನೆ, ಆದಾಗ್ಯೂ ನಿನ್ನ ಜೀವದಾಣೆ ಮತ್ತು ಯೆಹೋವನ ಮಹಿಮೆಯು ಭೂಲೋಕದಲ್ಲೆಲ್ಲ ತುಂಬಿರಬೇಕೆಂಬುದು ನಿಶ್ಚಯ ವಾಕ್ಯದ ಆಣೆ, ಈ ಮನುಷ್ಯರೆಲ್ಲರೂ ಐಗುಪ್ತ ದೇಶದಲ್ಲಿಯೂ ಅರಣ್ಯದಲ್ಲಿಯೂ ನಾನು ನಡೆಸಿರುವ ಮಹತ್ಕಾರ್ಯಗಳನ್ನು ನನ್ನ ಮಹಿಮೆಯನ್ನು ನೋಡಿದರೂ ನನ್ನ ಮಾತಿಗೆ ಕಿವಿಗೊಡದೆ ಪದೇ ಪದೇ ನನ್ನನ್ನು ಪರೀಕ್ಷಿಸಿದ್ದರಿಂದ ನಾನು ಅವರ ಪಿತೃಗಳಿಗೆ ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ದೇಶದಲ್ಲಿ ದೇಶವನ್ನು ಇವರಲ್ಲಿ ಯಾರೂ ನೋಡುವುದಿಲ್ಲ. ನನ್ನನ್ನು ಅಲಕ್ಷ್ಯ ಮಾಡಿದ ಇವರಲ್ಲಿ ಯಾರೂ ಅದನ್ನು ನೋಡುವುದಿಲ್ಲ. ನನ್ನ ದಾಸನಾದ ಕಾಲೇಬನು ಅಂತ ಮನಸ್ಸುಳ್ಳವನಾಗಿರುವ ಮನಪೂರ್ವಕವಾಗಿ ನನ್ನ ಮಾತನ್ನು ಅನುಸರಿಸಿ ನಡೆದದ್ದರಿಂದ ಅವನನ್ನೇ ಅವನು ಸಂಚರಿಸಿದ ದೇಶದಲ್ಲಿ ಸೇರಿಸುವೆನು. ಅವನ ಸಂತತಿಯವರು ಅದನ್ನು ಸ್ವಾಧೀನ ಮಾಡಿಕೊಳ್ಳುವರು. ಅಮಾಲೇಕರು ಕಾನಾನಿಯರು ತಗ್ಗಿನಲ್ಲಿ ವಾಸವಾಗಿದ್ದಾರೆ. ನೀವು ನಾಳೆ ಹಿನ್ ಹಿಂದಿರುಗಿಕೊಂಡು ಕೆಂಪು ಸಮುದ್ರಕ್ಕೆ ಹೋಗುವ ದಾರಿಯಲ್ಲಿ ಅರಣ್ಯಕ್ಕೆ ಪ್ರಯಾಣ ಮಾಡಬೇಕು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ ಮೋಶೆ ಹತ್ರ, ಖಂಡಿತವಾಗಿಯೂ ನಾನು ಏನ್ ಮಾಡ್ತಾ ಇದ್ದೇನೆ, ಇವರನ್ನು ಸೇರಿಸಿ ಸೇರಿಸ್ತೇನೆ, ಇಡೀ ಭೂಲೋಕದಲ್ಲಿ ನನ್ನ ಮಹಿಮೆ ತುಂಬಿರುವುದು. ಅಂದ್ರೆ ಭೂಲೋಕದಲ್ಲಿ ಯಾರಿಗೆ ದರ್ಶನ ಕೊಡ್ತೇನೋ, ಯಾರನ್ನು ಕರೆಯುತ್ತೇನೋ ಅವರು ನನ್ನ ಮಾತನ್ನ ಕೇಳಿದರೆ ಆಶೀರ್ವಾದ ಹೊಂದುವರು. ಆದ್ರಿಂದ ಈ ಆ ಇಪ್ಪತ್ತು ವರ್ಷದ ಮೇಲ್ಪಟ್ಟ ಆರು ಲಕ್ಷದ ಜನದಲ್ಲಿ ಇಲ್ಲಿ ಕಾಲೇಬನನ್ನು ಮಾತ್ರ ಸೂಚಿಸ್ತಾ ಇದ್ದಾರೆ. ಇನ್ನೊಬ್ಬನ ಕಡೆ ಇನ್ನೊಂದು ಕಡೆ ನೋಡುವಾಗ ಯೆಹೋಶುವನನ್ನು ಕೂಡ ನಾವು ಓದ್ತೇವೆ ನಾವು. ಹಾಗೆ ಇಬ್ಬರು ಮಾತ್ರ ಕಾನಾನ್ ದೇಶವನ್ನ ಸೇರಿದ್ದರು. ಅಂದ್ರೆ ಸಂಪೂರ್ಣವಾಗಿ ಅವರು ದೇವರಿಗೆ ವಿಧೇಯರಾಗಿ ಜೀವಿಸಿದರು. ಆದ್ರಿಂದ ಅವರನ್ನು ಮಾತ್ರ ನಾನು ಸೇರಿಸ್ತೇನೆ, ಕಾನಾನ್ ದೇಶವನ್ನು ವಶಪಡಿಸಿಕೊಳ್ಳುವರು. ಅಂದ್ರೆ ನನ್ನ ಆಶೀರ್ವಾದವನ್ನು ಅವರು ಆ ಪಡೆದುಕೊಳ್ಳುತ್ತಾರೆ. ಆದರೆ ನೀವು ಹಿಂದಿರುಗಿ ಏನ್ ಮಾಡಿ ಹೋಗುವುದರಲ್ಲಿ ಅರಣ್ಯಕ್ಕೆ ಪ್ರಯಾಣ ಮಾಡಬೇಕು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಬಾಕಿ ಇರುವವರನ್ನು ಏನ್ ಮಾಡಿದ್ದಾರೆ, ಕೈ ಬಿಟ್ಟಿದ್ದಾರೆ. ನೀವು ವಾಪಸ್ ಬಂದ ಊರಿಗೆ ಹಾಗೆ ಹೋಗಿ, ನೀವು ಕಾಡಿನೊಳಗೆ ಹೋಗಿ ಅಂತ ಇದರ ಅರ್ಥ. ಆಗ ದೇವರ ಮಾತಿಗೆ ಸಂಪೂರ್ಣವಾಗಿ ವಿಧೇಯರಾಗಿ ಯಾರು ಜೀವಿಸ್ತಾರೋ ಅಂಥವರನ್ನು, ಅಂಥವರ ಮಕ್ಕಳನ್ನು ಮಾತ್ರ ದೇವರು ಆಶೀರ್ವಾದ ಮಾಡ್ತಾರೆ. ಈ ಕಡೆ ದೇವರು ಬೇಕು, ದೆವ್ವ ಬೇಕು, ಲೋಕ ಬೇಕು, ಪ್ರಪಂಚಕ ಬೇಕು ಅಂತೇಳಿ ಎಲ್ಲಾ ಕಡೆಗೂ ಯಾರು ಇದ್ದಾರೋ ದೇವರ ನಿಜವಾದ ಸೃಷ್ಟಿ ಸೃಷ್ಟಿಕರ್ತನಾದಂಥ ದೇವರನ್ನ ಅರಿತುಕೊಂಡು ಮತ್ತೆ ಎರಡು ಮನಸ್ಸುಳ್ಳವರಾಗಿ ಹೋದ್ರೆ ನೋಡಿ, ಇಪ್ಪತ್ಮೂರು ಐದನೇ ವಚನ, ಅಮಾಲೇಕರು ಕಾನಾನಿಯರ ತಗ್ಗಿನಲ್ಲಿ ವಾಸವಾಗಿದ್ದಾರೆ, ನೀವು ನಾಳೆ ಹಿಂದಿರುಗಿಕೊಂಡು ಕೆಂಪು ಸಮುದ್ರಕ್ಕೆ ಹೋಗುವ ದಾರಿಯಲ್ಲಿ ಅರಣ್ಯಕ್ಕೆ ಪ್ರಯಾಣ ಮಾಡಬೇಕು. ಅಂದ್ರೆ ನೀವು ವಾಪಸ್ ನಿಮ್ಮ ಹಿಂದಿನ ಜೀವಿತಕ್ಕೆ ಹೋಗಿ, ಅಂದ್ರೆ ಕಷ್ಟ ಸಂಕಟ ದುಃಖಗಳಿಗೆ ನನ್ನ ಆಶೀರ್ವಾದ ನಿಮಗೆ ಇಲ್ಲ. ಆಗ ಅವರು ಮತ್ತೆ ಬಹಳ ಶಿಕ್ಷೆಯನ್ನು ಅನುಭವಿಸ್ತಾರೆ ಅಂತ ಇದು ದೇವರ ವಾಕ್ಯವಾಗಿದೆ. ಆದ್ದರಿಂದ ಬಹಳ ಎಚ್ಚರ. ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ಈ ಯೆಹೋಶುವನ ಹಾಗೆ ಕಾಲೇಬನ ಹಾಗೆ ದೇವರಲ್ಲೇ ನಾವು ಹೋದ್ರೆ ಅಂಥವರ ಹೆಂಡತಿ ಮಕ್ಕಳನ್ನ ದೇವರು ಆಶೀರ್ವಾದ ಮಾಡುವರು. ಮತ್ತೆ ಇನ್ನು ಅದು ಬೇಕು ಇದು ಬೇಕು, ಇಸ್ರಾಯೇಲರ ಹಾಗೆ ನಮಗೆ ತಿನ್ನಕ್ಕಿಲ್ಲ, ಕುಡಿಯಕ್ಕಿಲ್ಲ, ಮಾಂಸ ಇಲ್ಲ, ಆ ಅಂತೇಳಿ ಅಲ್ಲಿ ಬಲಾಢ್ಯರಿದ್ದಾರೆ ಅಂತ ಗೊಣಗುಟ್ಟುವುದಾದರೆ, ದೇವರನ್ನು ವಿರುದ್ಧ ನಾವು ತಿರುಗಿ ಬೀಳುವುದಾದರೆ ಖಂಡಿತವಾಗಿ ಬಹಳ ಶಿಕ್ಷೆ ಇದೆ ಹಿಂದಿನ ಜೀವಿತಕ್ಕಿಂತಲೂ. ಅದು ನಮಗೆ ಬಹಳ ಕಷ್ಟ. ಅದಕ್ಕೆ ಯೇಸು ಸ್ವಾಮಿ ಕೂಡ ಹೇಳಿದ್ದಾರೆ, ನರಪುತ್ರನನ್ನು ದೂಷಣೆ ಮಾಡಿದರೆ ಒಂದು ವೇಳೆ ನಿಮಗೆ ಕ್ಷಮ ದೊರಕಬಹುದು, ಪವಿತ್ರಾತ್ಮನನ್ನು ದೂಷಣೆ ಮಾಡಿದರೆ ಇಹದಲ್ಲಾಗಲಿ ಪರದಲ್ಲಾಗಲಿ ನಿಮಗೆ ಕ್ಷಮೆಯೇ ಇಲ್ಲ. ದೇವರ ವಿರುದ್ಧ ತಿರುಗಿ ಬಿದ್ದರೆ ಇಲ್ಲಿಯೂ ಕಷ್ಟ, ಸಂಕಟ, ದುಃಖಗಳು, ಪರದಲ್ಲಿ ಅಂದರೆ ನ್ಯಾಯ ತೀರ್ಪಿನ ದಿವಸ ನೇರವಾಗಿ ಆತ್ಮ ನರಕಕ್ಕೆ ಹೋಗ್ತದೆ. ಅದಕ್ಕೆ ಮತ್ತಾಯ ಮೂರು ಹತ್ತು, ಮೂರು ಹನ್ನೆರಡು ರಲ್ಲಿ ಕೂಡ ಇದನ್ನು ನಾವು ಸ್ಪಷ್ಟವಾಗಿ ಅಲ್ಲಿ ಓದ್ಬೋದು. ಇಬ್ರಿಯ ಆರು ನಾಲ್ಕರಿಂದ ಎಂಟರವರೆಗೆ, ಪ್ರಕಟಣೆ ಇಪ್ಪತ್ತ ಒಂದು ಎಂಟು, ಇನ್ನು ಅನೇಕ ವಾಕ್ಯಗಳನ್ನ ನೋಡುವಾಗ ಅಲ್ಲಿ ಶಿಕ್ಷೆಯನ್ನು ನಾವು ಕಂಡುಕೊಳ್ಳಬಹುದಾಗಿದೆ. ಇದು ಅನೇಕರ ಜೀವಿತದಲ್ಲಿ ಇವತ್ತು ಕೂಡ ಏನಾಗ್ತಾ ಇದೆ ಅಲ್ಲಿ ಆಗ್ತಾ ಇದೆ. ಹಾಗೆ ನಾವು ಇಸ್ರಾಯೇಲರಾಗಿ ಆಗಬಾರದು. ದೇವರ ಮೇಲೇ ಭರವಸೆ ಇಟ್ಟು ನಾವು ದೇವರನ್ನೇ ಹಿಂಬಾಲಿಸಬೇಕು. ಆಗ ಅಂತ ಕುಟುಂಬ ಸಂಸಾರಕ್ಕೆ ಮಾತ್ರ ದೇವರ ಆಶೀರ್ವಾದ. ಅದಕ್ಕೆ ಮತ್ತೆ ಏಳು ಇಪ್ಪತ್ತೊಂದರಲ್ಲಿ ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕಕ್ಕೆ ಸೇರುವುದಿಲ್ಲ, ತಂದೆಯ ಚಿತ್ತದಂತೆ ನಡೆಯುವವರು ಮಾತ್ರ, ತಂದೆಯಾದ ದೇವರ ಚಿತ್ತದಂತೆ ನಡೆಯುವವರು ಮಾತ್ರ ಪರಲೋಕ ಸೇರುವವರು ಎಂಬುದಾಗಿ ಅಲ್ಲಿ ಸ್ಪಷ್ಟವಾಗಿ ಮತ್ತಾಯನ ಮೂಲಕ ಈ ಸ್ವಾಮಿ ತಿಳಿಸಿದಂತ ಮಾತು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧ ಆತ್ಮನೇ, ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇವತ್ತಿನ ಈ ಸಂದೇಶದಲ್ಲಿ ಕೂಡ ನನ್ನ ಸಹೋದರ ಸಹೋದರಿಯರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ನಿಮ್ಮ ಮಾರ್ಗದಲ್ಲಿ ನಿಮ್ಮ ಚಿತ್ತದಂತೆಯೇ ಬಾಳಲು ಕೃಪೆ ನೀಡಿರಿ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸುವ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಯೆಹೋಶುವನ ಹಾಗೆ ಕಾಲೇಬನ ಹಾಗೆಯೂ ಕೂಡ ಆಶೀರ್ವದಿಸಿರಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳಿದಂತಹ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳ.